ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. 19 ವರ್ಷದ ನಂತರ ಹೇಗೆ ಅನ್ನಿಸ್ತಾ ಇದೆ? ನನಗಂತೂ ತುಂಬ ಖುಷಿಯಾಯಿತು. ಹೇಳಿ ಸುನೀಲ್ ಅವರೇ.
Sangama.
ಹಾಂ, ಈ ಒಂದು ಕಾನ್ಸೆಪ್ಟ್ ನಿಮಗೆ ಯಾಕೆ ಯೋಚನೆ ಬಂತು? ಯಾರು ಹೇಳಿದ್ದು ಈ ಥರ ಒಂದು ಹೇಳಬೇಕು? ಹೇಳಿ, ಏನಕ್ಕೆ ಅರೇಂಜ್ಮೆಂಟ್ ಬಂತು, ಏನಕ್ಕೆ ಇದು ಕಾನ್ಸೆಪ್ಟು? ಯಾರು ಏನಾದ್ರು ಹೇಳಿದ್ರು? ನಿಮಗೆ ಐಡಿಯಾ ಬಂತಾ? ಅದು ಹೇಳಿ, ಬೇರೆ ವಿಷಯ ಹೇಳಿ ಆಯಿತು. ಆಮೇಲೆ ಎಲ್ಲರೂ ಎಲ್ಲ ಸಿಕ್ಕಿದ್ರ, ಎಲ್ಲರೂ ಹೆಂಗೆ ಎಲ್ಲ ಸಪೋರ್ಟ್ ಮಾಡಿದ್ರ?
ಸೇರಿದೀವಿ, ಸಿಕ್ಕಿದ ಕಾರಣಕ್ಕಾಗಿ ತುಂಬಾ ಸಂತೋಷ ಆಗಿದೆ. ಸುನೀಲ್ಗೆ ನಮ್ಮ ಕಡೆಯಿಂದ ಧನ್ಯವಾದಗಳು. ಹಾಗಾಗಿ ತುಂಬಾ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ.
ಹಾಂ, ಹಂಗೆ ಹೇಳ್ಬೇಕಪ್ಪ. ಹಾಂ, ಹೇಳು. ಹಾಂ, ಹೇಳು, ಇನ್ನೇನು ಹೇಳು. ಹೇಳಿ ಶಿಲ್ಪಾ ಮೇಡಮ್ ಅವರೇ, ಹೇಳು. ನೋಡಿ, ಮಾತೇ ಆಡ್ತಾ ಇಲ್ಲ.
ಎಕ್ಸ್ಪೀರಿಯನ್ಸ್ ಇರೋದು ನೋಡಪ್ಪ ಅವ್ರಿಬ್ಬರಿಗೆ.
ಯಾರಿಗೆ?
ಸುಷ್ಮಂಗೆ.
ತುಂಬ ಚೆನ್ನಾಗಿ ನಡ್ಸ್ಕೊಟ್ರಿ, ಹೇಗೆ ಅನ್ನಿಸ್ತು?
20 ವರ್ಷದ ನಂತರ ಫ್ರೆಂಡ್ಸ್ ಮತ್ತೆ ಟೀಚರ್ಸ್ನೆಲ್ಲ ಮೀಟ್ ಮಾಡಿದ್ವಿ.
ಓಕೆ.
ಏನಕ್ಕಪ್ಪ ಅಂತಂದ್ರೆ ನಾವು ಒಬ್ಬೊಬ್ರು ಮೀಟ್ ಆಗಿ ಇಬ್ರು ಮೀಟ್ ಆಗ್ತಾ ಇದ್ವಿ ಯಾವಾಗ್ಲೂ.
ಹೌದು.
ಅದೇ ಈ ಯಾವಾಗ್ಲೂ ಯಾವಾಗ ಒಬ್ರು ಇದೇ ಥರ ಮಾಡಿ ತುಂಬ ಇದಾಗಿರೋದ್ರಿಂದ ಎಲ್ಲರೂ ಮೀಟ್ ಮಾಡಿದ್ರೆ ಹೇಗಿರುತ್ತೆ ಅಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಈ ಇದಕ್ಕೆ ನಾವು 1993ರಲ್ಲಿ ಸ್ಕೂಲ್ ಜಾಯಿನ್ ಆಗಿದ್ದ ಡೇಸ್ನ ನೆನಪು ಹಾಕೋಸ್ಕರ ಇವತ್ತು Sangama ಅಂತ ಇಟ್ಟು ಅದಕ್ಕೆ ಒಂದು ಟೈಟಲ್ ಇಟ್ಟು ಅದನ್ನ ನೆನಪಿಸ್ತಿದ್ದೀವಿ ಎಲ್ಲರಿಗೂ.
ಓಕೆ. ಹಾಂ, ಈ ಪ್ರೋಗ್ರಾಮ್ಗೆ ಬರ್ದಿರೋರ್ಗೆ ಏನು ಹೇಳ್ತೀರಾ?
ಅವ್ರು ತುಂಬಾ ಮಿಸ್ ಮಾಡ್ಕೊಂಡ್ರು.
ಪ್ರೀತಿ ಅವ್ರು ಜಾಸ್ತಿ ಮಾತಾಡ್ತಾ ಇದ್ದಾರೆ, ಹೇಳಿ. ಯಾವಾಗಿಂದ ಬಡ್ಕೊತಾ ಇದ್ದಾರೆ, ಹೇಳಿ.
ಏನಿಲ್ಲ, ತುಂಬಾ ಖುಷಿ ಆಯ್ತು. ಇದು ತುಂಬಾ ಈಸಿ ಟಾಸ್ಕ್ ಅಲ್ಲ, ಎಲ್ಲಾರನ್ನು ಸೇರಿಸ್ಕೊಂಡು ಒಟ್ಟಿಗೆ ಕರೆದು ಮಾಡಿ ಮಾಡೋದೆಲ್ಲ.
ಓಕೆ.
ನಾವ್ ಯಾವಾಗ್ಲೂ ಕಾಲ್ ಮಾಡಿ ಹುಡುಗರಿಗೆ ಏನಾರ ಕೆಲಸ ಇದ್ರೆ ಹೇಳು ಅಂದ್ರೆ ಏನು ಬೇಡ, ನೀವೆಲ್ಲ ಬಂದ್ರೆ ಸಾಕು ಅಂತ ಹೇಳ್ತಾ ಇದ್ರು.
Okay.
So thank you so much ನಿಮ್ಮೆಲ್ಲರ ಸಪೋರ್ಟ್ಗೆ. ಇವತ್ತು ನಿಮ್ಗಳಿಂದಾನೇ ಇಷ್ಟು ಫಂಕ್ಷನ್ ಸಕ್ಸಸ್ ಆಗಿದೆ. ಪ್ರತಿ ಸಲ ಹಿಂಗೆ ಮೀಟ್ ಆಗ್ತಾ ಇರೋಣ, ಎಲ್ಲರೂ ಎಂಜಾಯ್ ಮಾಡೋಣ.
Okay.
Thank you so much.
ನಮ್ಮ ಜನನಾಯಕ ಸುನೀಲ್ ಅವ್ರ ಬಗ್ಗೆ ಏನು ಹೇಳ್ತೀರಾ?
ಅದೇ ಸುನೀಲ್ ಅವ್ರ ಬಗ್ಗೆನೆ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಶ್ರೀಧರ್ ಎಲ್ಲರೂ ಹೆಲ್ಪ್ ಮಾಡಿದ್ದಾರೆ. Thank you so much Sunil and thank you so much.
Okay okay okay, thank you.
ಸುನೀಲ್ಗೆ full ಬೆಂಗಾವಲಾಗಿ ನಿಂತದೆ ಶ್ರೀಧರ್.
ಓಕೆ.
ಅವನ ಶಕ್ತಿ ಎಲ್ಲ ಶಕ್ತಿ ಮೀರೇ ಪ್ರಯತ್ನ ಪಟ್ಟವನು ಈ ಸಕ್ಸಸ್ ಆಗಬೇಕು ಅಂತಂದ್ರೆ. ಈ ಎಲ್ಲ ಟೀಮ್ ಪರವಾಗಿ ನಾನು ಶ್ರೀಧರ್ಗೆ ನಾನು ತುಂಬ ಹೃದಯದ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ.
ಹೌದಾ ಶ್ರೀಧರ್ ಅವರೇ? ಶ್ರೀಧರ್ ಅವರೇ, ಹೇಳಿ ನಿಮ್ಮ ಅಭಿಪ್ರಾಯ ಅದ್ರ ಬಗ್ಗೆ.
ಶ್ರೀಧರ್ ಮತ್ತೆ ಸುನಿಲ ಎಷ್ಟು ಹಾರ್ಡ್ ವರ್ಕ್ ಮಾಡಿದಾರೋ, ಕೆವಿ ಮತ್ತೆ ಪ್ರಜ್ವಲ್ ಅಷ್ಟೇ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಅವರೆಲ್ಲ ಸಪೋರ್ಟ್ ಇರೋದ್ರಿಂದನೇ ಈ Sangama ಯಶಸ್ವಿ.
ಹೊಡೀರಿ ಹೊಡೀರಿ ಅಲ್ಲಿಗೆ ಅಂತಾರಲ್ಲ ಹಂಗೆ. ಹೇಳಿ ಶ್ರೀಧರ್ ಅವರೇ, ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಳಲ್ವಾ ಇದ್ರ ಪ್ರೋಗ್ರಾಮ್ ಬಗ್ಗೆ?
ಅದನ್ನ
ಹಾಂ, ಹೌದಾ? ಹೇಳಿ ಪ್ರಜ್ವಲ್ ಅವರೇ.
ಬನ್ನಿ ಎಲ್ಲರೂ.
ಹಾಂ.
ನಮ್ಮ ಮುಂದೆ ಹಂಗೆ ಸಿಗ್ತಾರೆ ಎಲ್ಲರೂ.
Okay okay.
ವರ್ಷ ವರ್ಷ ಸುನಿಲ Sangama ಮಾಡ್ತಾರಂತೆ, ಅದನ್ನು ಮತ್ತೆ ನಾವೆಲ್ಲ ಮೀಟ್ ಆಗ್ತಾ ಇರೋಣ.
ಓಕೆ.
19, 20, 20.
2005-6 ನಾವು ಬ್ಯಾಚ್ ಮುಗಿಸಿದ್ದು. ಲಾಸ್ಟ್ ಡೇ ಯಾವ ಥರ ಮೆಮೊರಿ ಇತ್ತೋ ಇವತ್ತು ಆ ಮೆಮೊರಿ ಮತ್ತೆ
ಅವ್ರ ರಿವ್ಯೂಗೆ ಹಾಕೊಳ್ಳೋದಪ್ಪ, ಅವ್ರ Kings club ರಿವ್ಯೂಗೆ ಹಾಕೊಳ್ಳೋದು.
ಸಿಗ್ತಾರಣ. Bye, thank you.